ಈ ಕಾರ್ಯಕ್ರಮ ಗಡಕಾರಿ ಅವ್ರು ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೀವಿ ಖರ್ಗೆ ಅವ್ರು ನಮ್ಮ ವರಿಷ್ಠರೇಬೇಕು ಹೋದಾಗ ಅಷ್ಟೇ ಅದನ್ನೇ ಭೇಟಿ ಸಹಜ ಬೇಟೆ ಹೊಸ ಯಾವುದೋ ಲಕ್ಷಣ ಕಾಣ್ತಾ ಇಲ್ಲ ಹೇಳಿದ್ರಲ್ಲ ಅಂತ ಲಕ್ಷಣ ಇಲ್ಲ ಹೊಸ ರಾಜಕೀಯ ಸಂಚಲನ ಆಗಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಲಕ್ಷಗಳು ನಮಗೇನು ಕಂಡು ಬರ್ತಾ ಇಲ್ಲ ಮುಖ್ಯಮಂತ್ರಿ ಕೊಡಲೇಬೇಕು ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷದ ಹಾಕಿದಾರೆ ಅವರು ಹೈಕಮಾಂಡ್ ನಮ್ಮ ಪಕ್ಷದ ಯಾವುದೂ ಇಲ್ಲ ವಿರೋಧ ಪಕ್ಷದ್ದಿ ಎರಡು ಮೂರು ತಿಂಗಳಿಂದ ಹೇಳ್ತಿದಾರೆ ಇವತ್ತಲ್ಲ ಸೊ ಹೇಳಿ ಹೇಳ್ತಾರೆ ಸೊ ನಾವು ಕಾನೂನು ರೀತಿ ಹೋರಾಟ ಮಾಡುವಂತ ನಿರ್ಧಾರ ಮಾಡಿದ್ವಿ ಮಾಡಿದೆ ಮಾಡಲಿ ಮಾಡ್ಲಿಕ್ಕೆ ಅಂತಂದ್ರೆ ಇಲ್ಲ ಮಾಡ್ಬೋದು ಅವರು ಕೂಡ ಮಾಡ್ಲಿಕ್ಕೆ ಅದಕ್ಕಾದ್ರೆ ಮಾಡಲಿ ಸತ್ಯಾಂಶ ಹೊರಗೆ